ಓ ನನ್ನ ಚೇತನ, ಆಗು ನೀ ಅನಿಕೇತನ. ಓ ನನ್ನ ಚೇತನ, ಆಗು ನೀ ಅನಿಕೇತನ.
ಹಾಯ್ ಚಿಲ್ಡ್ರನ್ಸ್, ನಾನು ಇವತ್ತಿನ ವಿಡಿಯೋದಲ್ಲಿ ಮುಂದೆ ಬರ್ತಕ್ಕಂಥ ಆಗಸ್ಟ್ ಹದಿನೈದು ಸ್ವಾತಂತ್ರ್ಯ ದಿನಾಚರಣೆಯ ಭಾಷಣವನ್ನು ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ನಮ್ಮ ಚಾನಲ್ಗೂ ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ ಬನ್ನಿ. ನನ್ನ ಪ್ರೀತಿಯ ಸಹೋದರ ಸಹೋದರಿಯರೇ, ಗುರುಗಳೇ, ಸಹಪಾಠಿಗಳೇ ಹಾಗೂ ವೇದಿಕೆಯ ಮೇಲೆ ಉಪಸ್ಥಿತರಿರುವ ಗಣ್ಯರೇ, ಈ ದಿನ ನಾವು ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಿಸುತ್ತಿದ್ದೇವೆ. ಎಲ್ಲರಿಗೂ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯವನ್ನು ತಿಳಿಸುತ್ತಾ ನನ್ನ ಭಾಷಣವನ್ನು ಪ್ರಾರಂಭ ಮಾಡಲಿದ್ದೇನೆ. ನಮ್ಮ ಗುರಿಗಳು ಹಿಮಾಲಯದಷ್ಟು ಎತ್ತರದಲ್ಲಿದೆ ಎಂದು ನಮಗೆ ತಿಳಿದಿದೆ. ನಮ್ಮ ಕನಸುಗಳು ಅಸಂಖ್ಯಾತ ಅಸಂಖ್ಯಾತ ನಕ್ಷತ್ರಗಳಿಗಿಂತ ಹೆಚ್ಚು. ಆದರೆ ನಮ್ಮ ಆತ್ಮಗಳ ಹಾರಾಟದ ಮೊದಲ ಆಕಾಶವು ಏನೂ ಅಲ್ಲ ಎಂದು ನಮಗೆ ತಿಳಿದಿದೆ. ನಮ್ಮ ಶಕ್ತಿ ಹಿಂದೂ ಮಹಾಸಾಗರದಷ್ಟು ಅಳೆಯಲಾಗದು. ನಮ್ಮ ಪ್ರಯತ್ನಗಳು ಗಂಗಾ ನದಿಯಂತೆ ಪರಿಶುದ್ಧವಾಗಿರಬೇಕು. ಮತ್ತು ಎಲ್ಲಕ್ಕಿಂತ ಹೆಚ್ಚಾಗಿ ನಮ್ಮ ಮೌಲ್ಯಗಳ ಹಿಂದೆ ಸಾವಿರಾರು ವರ್ಷಗಳ ಹಿಂದಿನ ಸಂಸ್ಕೃತಿ, ಋಷಿಗಳ ತಪಸ್ಸು, ದೇಶವಾಸಿಗಳ ತ್ಯಾಗ, ಬಲಿದಾನ ಎಂದು ಎಲ್ಲರೂ ಒಟ್ಟಾಗಿ ಸಂಕಲ್ಪ ಮಾಡೋಣ. ಕಠಿಣ ಪರಿಶ್ರಮ ಇದೆಲ್ಲವನ್ನು ನಮಗೆ ಸ್ಫೂರ್ತಿಯಾಗಲಿ. ಬನ್ನಿ, ಈ ಚಿಂತನೆಗಳೊಂದಿಗೆ, ಈ ಆದರ್ಶಗಳೊಂದಿಗೆ, ಈ ಸಂಕಲ್ಪಗಳೊಂದಿಗೆ, ಸಾಧನೆಯನ್ನು ಸಾಧಿಸುವ ಗುರಿಯೊಂದಿಗೆ ನಾವು ಉತ್ತಮ ಸಮಾಜವನ್ನು ನಿರ್ಮಿಸಲು ಪ್ರಾರಂಭಿಸೋಣ. ನಾವು ಒಟ್ಟಾಗಿ ನಮ್ಮ ದೇಶ, ನಮ್ಮ ಗ್ರಾಮ, ನಮ್ಮ ಸಮಾಜವನ್ನು ಮುನ್ನಡೆಸೋಣ. ಇದೇ ನಿರೀಕ್ಷೆಯೊಂದಿಗೆ ದೇಶಕ್ಕಾಗಿ ಬದುಕುವ, ದೇಶಕ್ಕಾಗಿ ಹೋರಾಡಿದ, ದೇಶಕ್ಕಾಗಿ ಮಡಿದ, ದೇಶಕ್ಕಾಗಿ ಏನನ್ನಾದರೂ ಮಾಡಿದ ಪ್ರತಿಯೊಬ್ಬರಿಗೂ ಮತ್ತೊಮ್ಮೆ ಗೌರವ ಪೂರ್ವಕ ನಮನಗಳನ್ನು ಸಲ್ಲಿಸುತ್ತೇನೆ. ಗೌರವಾನ್ವಿತ ಪ್ರಾಂಶುಪಾಲರು, ಅರ್ಹ ಶಿಕ್ಷಕರು, ನನ್ನ ಪ್ರೀತಿಯ ವಿದ್ಯಾರ್ಥಿಗಳು, ಇಂದು ನಿಮಗೆಲ್ಲರಿಗೂ ಸ್ವಾತಂತ್ರ್ಯ ದಿನದ ಶುಭಾಶಯಗಳು. ನಮಗೆಲ್ಲರಿಗೂ ತಿಳಿದಿರುವಂತೆ ನಮ್ಮ ಪ್ರೀತಿಯ ಭಾರತದ ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಿಸಲು ನಾವು ಇಲ್ಲಿ ಸೇರಿದ್ದೇವೆ. ಇಂದು ನಮ್ಮ ದೇಶದ ಒಂದು ಭಾಗದಿಂದ ಇನ್ನೊಂದು ಭಾಗಕ್ಕೆ ಎಲ್ಲರೂ ಜೈ ಭಾರತ್ ಮಾತಾ ಎಂದು ಕೂಗುತ್ತಿದ್ದಾರೆ. ಇದು ನಿಜವಾಗಿಯೂ ಸ್ವಾತಂತ್ರ್ಯ ಮತ್ತು ಭೂಮಿಯ ಮೇಲಿನ ಪ್ರೀತಿಯ ಭಾವನೆಯಾಗಿದೆ. ಆದರೆ ನಮಗೆಲ್ಲರಿಗೂ ಗೊತ್ತು, ಈ ಸ್ವಾತಂತ್ರ್ಯ ಕಷ್ಟ ಇವರೆಲ್ಲರ ಹಿಂದಿನ ದಶಕಗಳ ತ್ಯಾಗ ಮತ್ತು ಹೋರಾಟ ಅಡಗಿದೆ. ನಾವು ಉಸಿರಾಡುವ ಭೂಮಿ ಪ್ರಸಿದ್ಧ ಮಹಾಪುರುಷನ ನೇತೃತ್ವದ ನಮ್ಮ ಮಹಾಪುರುಷರ ಹೋರಾಟದಿಂದಾಗಿ ಗಾಂಧೀಜಿ, ನೆಹರು, ಲಾಲ್ ಸುಭಾಷ್ ಚಂದ್ರ ಬೋಸ್ ಮತ್ತು ಇತರರು ಸ್ವಾತಂತ್ರ್ಯದ ಒಂದು ಕೊಡುಗೆಯಾಗಿದ್ದಾರೆ. ಇದು ನಮ್ಮ ಪೂರ್ವಜರು ಮಾಡಿದ ತ್ಯಾಗ, ನಿದ್ದೆಯಿಲ್ಲದ ರಾತ್ರಿಗಳು, ಕ್ರೂರ ಚಿಂತೆ ಹಿಂಸೆ ಚಿತ್ರಹಿಂಸೆ ಮತ್ತು ಹೋರಾಟಗಳ ಕೊಡುಗೆಯಾಗಿದೆ. ಇತಿಹಾಸ ಒಂದು ತೆರೆದ ಅಧ್ಯಾಯ. ಇದು ಈ ಭೂಮಿಗಾಗಿ ನಮ್ಮ ಪೂರ್ವಜರ ತ್ಯಾಗದ ಬಗ್ಗೆ ಹೇಳುತ್ತದೆ. ಬಾಬು ಮಹಾತ್ಮ ಗಾಂಧೀಜಿಯವರ ಹೋರಾಟದಿಂದ ಈ ಸ್ವಾತಂತ್ರ್ಯ ಲಭಿಸಿದೆ. ಜನರ ಹಕ್ಕುಗಳಿಗಾಗಿ ಅವರು ಬಂಡೆಯಂತೆ ನಿಂತರು. ಅವರು ಹಲವಾರು ಬಾರಿ ಜೈಲು ಪಾಲಾದರು. ಅವರು ಅನೇಕ ತೊಂದರೆಗಳನ್ನು ಎದುರಿಸಿದರು. ಆದರೂ ಅವರು ಹಿಂದೆ ಸರಿದು ಈ ಸ್ವಾತಂತ್ರ್ಯದ ಕೀರ್ತಿ ನಮ್ಮ ಮಹಾನ್ ನಾಯಕ ಪಂಡಿತ ನೆಹರು ಲಾಲ್ ಅವರಿಗೆ ಸಲ್ಲುತ್ತದೆ. ಜನರ ಹಕ್ಕುಗಳ ವಿಚಾರದಲ್ಲಿ ಅವರು ಎಂದಿಗೂ ರಾಜಿ ಮಾಡಿಕೊಂಡಿಲ್ಲ. ಅವರು ಎಲ್ಲವನ್ನು ತ್ಯಜಿಸಿದರು ಮತ್ತು ಸ್ವಾತಂತ್ರ್ಯದ ಕಾರಣವನ್ನು ಬೆಂಬಲಿಸಿದರು. ಮತ್ತು ಈ ಸ್ವಾತಂತ್ರ್ಯವು ನಮ್ಮ ಇತರರ ನಾಯಕರಾದ ಬಾಲ್ ಗಂಗಾಧರ್ ತಿಲಕ್, ಲಾಲಾ ಲಜಪತ್ ರಾಯ್, ಭಗತ್ ಸಿಂಗ್, ಖುದಿರಾಮ್ ಬೋಸ್ ಮತ್ತು ಚಂದ್ರಶೇಖರ್ ಅವರ ತ್ಯಾಗದಿಂದಾಗಿ. ಗೌರವಾನ್ವಿತ ಸ್ನೇಹಿತರು. ಬ್ರಿಟಿಷ್ ಭಾರತದಲ್ಲಿ ನಾವೆಲ್ಲರೂ ಸರಪಳಿಯಲ್ಲಿದ್ದೇವೆ. ನಮ್ಮ ಹಕ್ಕುಗಳಿಗೆ ಧಕ್ಕೆಯಾಯಿತು. ನಮಗೆ ಉಸಿರುಗಟ್ಟಿದಂತೆ ಅನಿಸಿತು. ನಮ್ಮ ಸಾಮಾಜಿಕ, ರಾಜಕೀಯ ಮತ್ತು ಆರ್ಥಿಕ ಸ್ಥಿತಿ ತೀರಾ ಹದಗೆಟ್ಟಿತ್ತು ಮತ್ತು ಅಂತಿಮವಾಗಿ ವಿದೇಶಿ ಶಕ್ತಿಗಳ ಗುಲಾಮರಾಗಿ ಬದುಕುವುದು ಭಾರತೀಯರಿಗೆ ಗೌರವವಾಗಿರಲಿಲ್ಲ. ಈ ಎಲ್ಲ ಸಮಸ್ಯೆಗಳ ಹೊರತಾಗಿ ನಮ್ಮ ದೇಶವು ಅನೇಕ ಒಳ್ಳೆಯ ವಿಷಯಗಳನ್ನು ಹೊಂದಿದೆ. ನಮ್ಮದು ಪರಮಾಣು ಶಕ್ತಿಯ ದೇಶ. ನಾವು ದೊಡ್ಡ ಮತ್ತು ಕೆಚ್ಚೆದೆಯ ಸೈನ್ಯವನ್ನು ಹೊಂದಿದ್ದೇವೆ. ನಮ್ಮ ಗಡಿಗಳು ಸುರಕ್ಷಿತವಾಗಿವೆ ಮತ್ತು ನಮ್ಮ ಶತ್ರುಗಳು ನಮಗೆ ಭಯಪಡುತ್ತಾರೆ. ನಾವು ವಿಶ್ವದ ಮುಕ್ತ ಮತ್ತು ಸಂತೋಷದ ಜನರ ಅತಿ ದೊಡ್ಡ ಪ್ರಜಾಪ್ರಭುತ್ವ. ನಾವು ರಾಜಕೀಯವಾಗಿ ಬಲಶಾಲಿಗಳು, ಆರ್ಥಿಕವಾಗಿ ಬಲಶಾಲಿಗಳು ಮತ್ತು ಮಿಲಿಟರಿಯಾಗಿ ಮುಂದುವರೆದಿದ್ದೇವೆ. ಯುವಕರಾದ ನಾವು ನಾಳೆಯ ನಮ್ಮ ದೇಶದ ಭವಿಷ್ಯ. ನಾವು ಸಮಸ್ಯೆಗಳನ್ನು ನೋಡಬೇಕು ಮತ್ತು ತಕ್ಷಣ ಪರಿಹಾರವನ್ನು ಕಂಡುಹಿಡಿಯಬೇಕು. ನಾವು ಒಟ್ಟಾಗಿ ಇರಬೇಕು.
ಭವಿಷ್ಯವು ಪ್ರಸ್ತುತದಲ್ಲಿ ನಾವು ಏನು ಮಾಡುತ್ತೇವೆ ಎಂಬುದರ ಮೇಲೆ ಅವಲಂಬಿತವಾಗಿದೆ. ಆದ್ದರಿಂದ ನಾವು ನಮ್ಮ ಇಂದಿನ ದಿನವನ್ನು ಉತ್ತಮ ನಾಳೆಯಾಗಿ ಬಳಸಿಕೊಳ್ಳಬೇಕು. ಆತ್ಮೀಯ ಸ್ನೇಹಿತರೇ, ಏಕತೆ ಶಕ್ತಿ. ಹಾಗಾಗಿ ನಾವು ಒಂದಾಗಬೇಕು. ನಮ್ಮ ಭೂಮಿಗೆ ಎಂದಿಗೂ ಹಾನಿ ಮಾಡಲು ಬಿಡುವುದಿಲ್ಲ ಎಂಬ ಭರವಸೆಯನ್ನು ನಾವು ಇಂದು ನೀಡಬೇಕಾಗಿದೆ. ನಮ್ಮ ದೇಶವನ್ನು ಶಕ್ತಿಯುತ ಮತ್ತು ವಿಶ್ವದಲ್ಲಿ ಗೌರವಾನ್ವಿತವಾಗಿಸಲು ನಾವು ಎಲ್ಲ ಪ್ರಯತ್ನಗಳನ್ನು ಮಾಡಬೇಕಾಗಿದೆ. ನಾವು ಒಂದಾಗೋಣ, ಕಷ್ಟಪಟ್ಟು ಕೆಲಸ ಮಾಡೋಣ ಮತ್ತು ನಮ್ಮ ಸ್ನೇಹಿತರಿಗೆ ಮತ್ತು ನಮ್ಮ ಶತ್ರುಗಳಿಗೆ ಸಮಾನವಾಗಿ ಹೇಳೋಣ. ನಾವು ಸ್ನೇಹಿತರ ಜೊತೆ ಸ್ನೇಹಿತರಾಗಿದ್ದೇವೆ ಮತ್ತು ನಾವು ಶತ್ರುಗಳೊಂದಿಗೆ ಕಠಿಣವಾಗಿರುತ್ತೇವೆ. ವರ್ಷದಲ್ಲಿ ಕೇವಲ ಎರಡು ದಿನ ತ್ರಿವರ್ಣ ಧ್ವಜವನ್ನು ಹಾರಿಸುವುದು ಸಾಕಾಗುವುದಿಲ್ಲ. ಆದರೆ ನೀವು ನಿಮ್ಮ ಕೆಲಸವನ್ನು ಮತ್ತು ದೇಶಕ್ಕಾಗಿ ಸಂಪೂರ್ಣ ಸಮರ್ಪಣೆ, ಪ್ರಾಮಾಣಿಕತೆ ಮತ್ತು ಪ್ರಾಮಾಣಿಕತೆಯಿಂದ ಮಾಡಿದರೆ ಅದು ದೇಶಭಕ್ತಿ. ವಿಪರ್ಯಾಸ ನೋಡಿ, ದೇಶದ ವಿದ್ಯಾವಂತ ಯುವಕರು ದೇಶ ಸ್ಥಿತಿಗೆ ರಾಜಕೀಯವನ್ನು ಹೊಣೆ ಮಾಡುತ್ತಾರೆ. ಆದರೆ ಅವರು ದೇಶದ ಸ್ಥಿತಿಯನ್ನು ಸುಧಾರಿಸುವ ಪ್ಲೆಡ್ಜ್ ಅನ್ನು ತೆಗೆದುಕೊಳ್ಳಬೇಕು. ಎಲ್ಲ ವಿದ್ಯಾವಂತ ಯುವಕರು ಈಗ ರಾಜಕೀಯದ ಮುಖ್ಯವಾಹಿನಿಗೆ ಬರಬೇಕು ಮತ್ತು ಶತಮಾನಗಳಿಂದ ನಡೆಯುತ್ತಿರುವ ದುಶ್ಚಟಗಳು ಮತ್ತು ಹಳೆಯ ಆಲೋಚನೆಗಳಿಂದ ತಮ್ಮ ದೇಶವನ್ನು ಮುಕ್ತಗೊಳಿಸುವುದು ಇಂದಿನ ಅಗತ್ಯವಾಗಿದೆ. ಹೊಸ ಚಿಂತನೆಗಳೊಂದಿಗೆ ಹೊಸ ದೇಶ ಕಟ್ಟಬೇಕು. ಇದರೊಂದಿಗೆ ನಾನು ನನ್ನ ಭಾಷಣವನ್ನು ಮುಗಿಸಲು ಇಷ್ಟಪಡುತ್ತೇನೆ. ಧನ್ಯವಾದಗಳು. ಜೈ ಹಿಂದ್, ಜೈ ಭಾರತ್. ನಾನು ಇವತ್ತಿನ ವಿಡಿಯೋದಲ್ಲಿ ಎಪ್ಪತ್ತೆಂಟನೆಯ ಸ್ವಾತಂತ್ರ್ಯ ದಿನಾಚರಣೆಯ ಬಗ್ಗೆ ಸ್ವಲ್ಪ ಭಾಷಣವನ್ನು ಹೇಳಿದೆ. ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ನಮ್ಮ ಚಾನಲ್ಗೂ ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.